ಸರ್ ನಮಸ್ತೆ. ಪೆಪೆ ಈಗ ನೋಡ್ಕೊಂಬಂದೆ. ನನಗೇನಂದ್ರೆ ಇಂಟ್ರೊಡಕ್ಷನ್ ಫೈಟು, ಆಮೇಲೆ ವಿನಯ್ ಸರ್ದು ಕಣ್ಗಳು, ನಮ್ಗೇನಂದ್ರೆ ಅವಾಗ ಸಾರ್ದು ಆ್ಯಕ್ಷನ್ ಮಾಡಿದ್ರೆ ಆ ಥರ ಇಟ್ಕೊಳ್ಳೋ ಸ್ಟೈಲೆಲ್ಲ ವಾಕ್ ಬರೋದು ಮತ್ತೆ ಶಿವಣ್ಣ ನೆನಪಾಗ್ಬಿಟ್ರು. ಒಂದೊಂದ್ಸರಿ ಶಿವಣ್ಣನ ಥರ ಕಾಣಿಸ್ಬಿಟ್ರು. ಎಷ್ಟು ಖುಷಿ ಆಗುತ್ತೆ ನೋಡೋಕ್ಕೆ ವಿನಯ್ ಸರ್ನ ಈ ಫಿಲಿಮಲ್ಲಿ. ಆಮೇಲೆ ಸಾರ್ದು, ವಿನಯ್ ಸಾರ್ದು ಕಾಸ್ಟ್ಯೂಮು ಮತ್ತು ಲುಕ್ಕು, ಆ ಕಣ್ಣೆಲ್ಲ ತೋರಿಸ್ತಾರೆ ಸರ್. ಇಂಟರ್ವೆಲ್ ಫೈಟ್ ಇದು. ಆ ಸಾರ್ನ ಇಂಟರ್ವೆಲ್ ಫೈಟ್ ನೋಡೋದಕ್ಕೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಆಮೇಲೆ ಎಸ್ಪೆಷಲಿ ನಾನು ಆಡಿಯನ್ಸಿಗೆ ಏನು ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ನಾನೇ ಆಡಿಯನ್ಸ್ ಆಗಿ ಆಕ್ಷನ್ ಫಿಲಿಮ್ ಯಾರು ನೋಡಕ್ ಇಷ್ಟಪಡ್ತಿರೋ ಅವರು ಈ ಫಿಲಿಮ್, ಈ ಮೂವಿಗೆ ಬಂದ್ರೆ ಖುಷಿ ಆಗ್ಬಿಡ್ತಾರೆ. ಮೇನ್ ಎರಡು ಫೈಟ್ ಸರ್, ಆ ಕ್ಲೈಮ್ಯಾಕ್ಸ್ ಫೈಟ್ ಆಮೇಲೆ ಇಂಟರ್ವೆಲ್ ಫೈಟ್ ಭಾಳ ಚೆನ್ನಾಗಿ ಬಂದಿದೆ. ಆಮೇಲೆ ಇಡೀ ತಂಡಕ್ಕೆ I wish you all the very best. ಆಮೇಲೆ ನಿಮ್ಮ ಎಲ್ಲ ಯೂಟ್ಯೂಬರ್ಸಿಗೂ ನಿಮ್ಮ ಹಾರ್ಡ್ ವರ್ಕಿಗೆ ಆಲ್ the best, ನಿಮ್ಮೆಲ್ಲರಿಗೂ all the best.
Sir, Pepe, first of all title super. Pepe, PEPE, super title. ಆಮೇಲೆ ಅವರು ಡೈರೆಕ್ಟರ್ ಹೆಸರು ನನ್ನ ದೋಸ್ತು ಸೂಪರ್ ಆಗಿ ಡೈಲಾಗ್ ಮಾಡಿದ್ದಾನೆ, ಸೂಪರ್ ಆಗಿ ಇದು ಮಾಡಿದ್ದಾನೆ. ಅದರ ಜೊತೆಗೆ ವಿನಯ್ ರಾಜ್ಕುಮಾರ್ ಸೂಪರ್ ಆಕ್ಟಿಂಗ್. ಅಪ್ಪ ಇಂದ ಇಂಡಸ್ಟ್ರಿ ಒಳಗೆ ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು. ಆಮೇಲೆ ಫೈಟು ಸೂಪರ್ ಫೈಟ್ ಮಾಡಿದ್ದಾನೆ. ಅದು ಹಾಡು ಅದೇ ಥರ ಇದೆ. ಹೀರೋಯಿನ್ನು ಸೂಪರ್ ಆ್ಯಕ್ಟ್ ಮಾಡಿದ್ದಾಳೆ, ಅದು ಇಂಪಾರ್ಟೆಂಟು. ಆಮೇಲೆ ಬ್ರಾಹ್ಮಣ ಫ್ಯಾಮಿಲಿ ಇದು ತಂದವರಲ್ಲ, ಅದು ಸೂಪರ್ ಸೂಪರ್ ಇಂಪಾರ್ಟೆಂಟು. ಅದನ್ನು ತಂದ್ರಲ್ಲ, ಅದು very very important. Very very good ಆಗಿ ಪೆಪೆ ಸೂಪರ್ಗೆ 100 ಡೇಸ್ 100 ಡೇಸ್ ಓಡಲೇಬೇಕು. ನಾನು ವಿನಯ್ ರಾಜ್ಕುಮಾರ್ ಆ ಥರ ಆಕ್ಟಿಂಗ್ ಮಾಡಿದ್ದಾರೆ. ವೆರಿ ಗುಡ್ ಮೂವಿ ಇಂಡಸ್ಟ್ರೀಲಿ. Thank you.
ಹೇಗಿದೆ ಸಿನಿಮಾ?
ತುಂಬಾ ಚೆನ್ನಾಗಿದೆ. ಈ ಸರಿ ಅವ್ರನ್ನ ಹೀರೋ ನೋಡಿದ್ದೆ. ಮುಂಚೆ ಎಲ್ಲ ಸಾಫ್ಟ್ ಬಾಯ್ ತರ, ಇವಾಗ ಚೆನ್ನಾಗಿ ಮಾಡಿದ್ದಾರೆ, ಫುಲ್ ಆಕ್ಷನ್.
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ ನಿಮಗೆ?
ಸಾರಿ?
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ತುಂಬಾ ಚೆನ್ನಾಗಿದೆ. ಸಾಂಗ್ ಇಲ್ಲ ಅಷ್ಟೇನೆ. ಈ ಕೋಲಿವುಡ್ ಸಾಂಗ್ ಬಿಟ್ರೆ ಮಿಕ್ಕಿದ್ದು ಮಾತ್ರ ರೋಮಾಂಚನ ಆಗುತ್ತೆ ಮೇಡಮ್. ಆದ್ರೆ ಫೋನ್ಗಳೆಲ್ಲ ಮನೇಲಿ ಬಿಟ್ಟು ಬರಬೇಕು. 5 ನಿಮಿಷ ಫೋನ್ ಒಳಗಡೆ ಹೋದ್ರೆ ಸ್ಟೋರಿ ಅರ್ಥ ಆಗಲ್ಲ. ಕ್ಲಾಸ್ ಆಗಿದೆ. ಫೈಟ್ ಮಾತ್ರ ಅಲ್ಟಿಮೇಟ್ ಆಗಿದೆ ಮೇಡಮ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಪ್ರೊಡ್ಯೂಸರ್ ಅವರು ಶ್ರೀರಾಮ್ ಸರ್ ಮತ್ತೆ ಇನ್ನೊಬ್ರು ಉದಯ್ ಸರ್ ಅಂತ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಮೇಡಮ್. ಇಷ್ಟು ನಮ್ಮ ಅಪ್ಪು ಅವ್ರ ಫ್ಯಾಮಿಲಿಗೆ ಇಂಥ ಮೂವಿ ಕೊಟ್ಟಿದ್ದಕ್ಕೆ ಅವ್ರಿಗೂ thanks ಹೇಳ್ಬೇಕು ಮೇಡಮ್. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. Thank you so much.
Madam.
ತುಂಬಾ ಚೆನ್ನಾಗಿದೆ. ವಿನಯ್ ಅವ್ರದ್ದು ಡಿಫ್ರೆಂಟ್ ವರ್ಷನ್. ವಿನಯ್ ಸರ್ದು ಡಿಫ್ರೆಂಟ್ ವರ್ಷನ್ ಬಂದಿದೆ, ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ.
Madam.
ಒಂಥರ ಸಸ್ಪೆನ್ಸು, ಹರಾರು, ಏನಾಗುತ್ತೆ ಏನಾಗುತ್ತೆ ಮುಂದಕ್ಕೆ ಏನಾಗ್ಬೋದು, ಇಲ್ಲ ಇವರೇ ವಿಲನ್ನು, ಇಲ್ಲ ಅವರೇ ವಿಲನ್ನು, ಇವ್ರ ಅಮ್ಮನೇ ವಿಲನು, ಅವ್ರ ತಾತನೇ ವಿಲನು ಅನ್ಕೊಂಡು ಅನ್ನೋ ರೀತಿಯಲ್ಲಿ ಚೆನ್ನಾಗಿದೆ. ಅದೇ ಲಾಸ್ಟಲ್ಲಿ ಎಂಡಲ್ಲಿ ಗೊತ್ತಾಗುತ್ತೆ. ವಿನಯ್ ಅವರ ಆಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ, ಸೂಪರ್ ಆಗಿದೆ. ಸಿನಿಮಾ ಮಾತ್ರ ಸೂಪರ್ ಇದೆ. ಕಾಡು ನೇಚರ್ ಅಂದ್ರೆ ಸಿಟಿ ಅನ್ನೋದು ಎಲ್ಲೂ ತೋರಿಸೇ ಇಲ್ಲ, ಪೂರ್ತಿ ಕಾಡು, ಹಳ್ಳಿ ಹಳ್ಳಿ ಜನ ಆ ಥರ ತೋರಿಸಿದ್ದಾರೆ. ತುಂಬ ಚೆನ್ನಾಗಿದೆ, ಸೂಪರ್.
ಇರ್ತಾರೆ. ಯಾಕೆಂದ್ರೆ ಇದು ನೀರು ಎಲ್ರಿಗೂ ಸೇರುತ್ತೆ. ಆಮೇಲೆ ಊರಲ್ಲಿ ಭೇದ ಭಾವ ನೋಡಕ್ ಹೋಗ್ಬಾರ್ದು ಯಾರು. ನಾವು ಆ ಜಾತಿ ಈ ಜಾತಿ ಅಂತ ಕೊನೆಗೆ ಏನಾಗುತ್ತೆ, ಎಲ್ಲ ಅದೇ ನೀರೇ ಕುಡಿಯೋದು. ಈ ಫಿಲಮ್ ನೋಡ್ರೆ ಕೆಲವ್ರಿಗೆ ಅರ್ಥ ಆಗುತ್ತೆ, ಕೆಲವ್ರಿಗೆ ಅರ್ಥ ಆಗಲ್ಲ. ಇನ್ನೊಂದು ಸ್ವಲ್ಪ ನೋಡಿ ಫಿಲಮ್ನ. ಯುವ ಆಮೇಲೆ ವಿನಯ್ ಅಣ್ಣವರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಈ ಥರ ಆ್ಯಕ್ಷನ್ ಫಿಲಮ್ ಇದೇ ಫಸ್ಟು ಅವ್ರು ಮಾಡಿರೋದು. ನೆಕ್ಸ್ಟ್ ಮೂವಿನೂ ಇದೇ ಥರ ಬರ್ತಾ ಇದೆ. ಆಮೇಲೆ ನಮ್ಮ ದೊಡ್ಡ ಮನೆಯಿಂದ ಏನು ಅಂದರೆ ಒಂದು ಮೆಸೇಜ್ ಕೊಡ್ತಾರೆ ಅಭಿಮಾನಿಗಳಿಗೆ. ಸಿನಿಮಾದಲ್ಲಿ ಏನು ಮೆಸೇಜು, ಯಾವ ಥರ ಇದೆ ಫಿಲಮು. ಬರೀ ನಾವು 3 ಅವರ್ ನೋಡೋದಲ್ಲ ಮುಖ್ಯ. ಒಂದು ಫಿಲಮ್ ಏನಕ್ಕೆ ನೋಡೋಕೆ ಬರ್ತೀವಿ ಅಂದರೆ ಮೆಸೇಜ್ಗೋಸ್ಕರ ಬರೋದು. ಆ ಫಿಲಮಲ್ಲಿ ಯಾವ ಥರ ಇದೆ, ಹೆಂಗೆ ಬಂದಿದೆ. ಇವಾಗ ಒಂದು ಸರಳ ಪ್ರೇಮ ಕಥೆಯಲ್ಲಿ ಅಜ್ಜಿ ಮೊಮ್ಮಗನ ಸ್ಟೋರಿ ಇತ್ತು. ಪೇಪೆ ಅಂದರೆ ಮಂಗಳೂರಲ್ಲಿ, ಚಿಕ್ಕಮಗಳೂರು, ಈ ಕೊಡಗು ಅಂಥ ಕಡೆ ಈ ನೀರು ಬಗ್ಗೆ, ಜಾತಿ ಬಗ್ಗೆ, ಈ ರಾಜಕಾರಣಿಗಳ ಬಗ್ಗೆ, ಅಲ್ಲಿ ನಮ್ಮ ಈ ಕೀಳ್ ಜಾತಿ ಅನ್ನೋರನ್ನ ಊರಿಂದ ಆಚೆ ಇಕ್ತಾರೆ. ಅದೆಲ್ಲ ಹಿಂಗೆ ಮಾಡಕ್ಕೆ ಹೋಗ್ಬೇಡ್ರಿ. ಈಗ ಕಾಲ ಬದಲಾಗಿದೆ. ಈ ಫಿಲಮ್ನ ನೋಡಿ ಕೆಲವ್ರು ಅರ್ಥ ಮಾಡ್ತಾರೆ. ಆಮೇಲೆ ಹೆಣ್ಣಿಗೆ ಅಂತ ಒಂದು ಮರ್ಯಾದೆ ಇದೆ ಈ ಫಿಲಮಲ್ಲಿ. ಹುಡುಗಿಗೆ ಯಾವ ಥರ ಮರ್ಯಾದೆ ಕೊಡಬೇಕು, ಆಮೇಲೆ ಅಪ್ಪ ಅಮ್ಮ ಯಾವ ಥರ ಮರ್ಯಾದೆ ಕೊಡಬೇಕು, ಅಕ್ಕ ತಂಗಿಗೆ ಯಾವ ಥರ ಮರ್ಯಾದೆ ಕೊಡ್ಬೇಕು ಅಂತ ಚೆನ್ನಾಗಿ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ, ಬಂದು ನೋಡ್ಬೋದು.